ரத்னத்துக்கோ கமலுக்கோ இனிமேல் ஒரு ஸ்டேஜே தேவையில்லை.
கொஞ்சம் ஸ்டோரி லைட்டாக ட்ராக் ஆன மாதிரி இருந்துச்சு. மிச்சப்படி மிச்சம் எல்லாமே நல்லா இருந்துச்சு.
One time watchable.
பேச்சை ஆரம்பிக்கும் பொழுது நான் உ- உயிரே உறவே தமிழே என்று ஆரம்பித்தேன். அதில் தமிழிலிருந்து பிறந்தது தான் உங்கள் பாஷையும்.
Kamal Haasan ಅಹಂಗೆ ತಕ್ಕ ಉತ್ತರ ಸಿಕ್ಕಿದೆ. ಕಮಲ್ ಹಾಗೂ ಮಣಿರತ್ನಂ ಕಾಂಬಿನೇಷನ್ ಸಿನಿಮಾಗೆ ಮೊದಲ ದಿನ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ತಮಿಳುನಾಡಿನಲ್ಲಿಯೇ ಜನರು ಕಮಲ್ ಸಿನಿಮಾ ಬಗ್ಗೆ ಅಸಮಾಧಾನ ಹೊರಹಾಕಿದ್ದಾರೆ. ಕೆಲವರು ಸಿನಿಮಾ ನಿಧಾನಗತಿಯಲ್ಲಿದೆ ಎಂದು ಅಭಿಪ್ರಾಯಪಟ್ಟಿದ್ರೆ, ಮತ್ತೆ ಕೆಲವರು ಇದು ಮಣಿರತ್ನಂ ಸಿನಿಮಾ ಅಲ್ವೇ ಅಲ್ಲ ಅಂತ ಹೇಳ್ತಿದ್ದಾರಂತೆ. ಭಾರಿ ನಿರೀಕ್ಷೆಯೊಂದಿಗೆ ರಿಲೀಸ್ ಆಗಿದ್ದ ThugLife ಬಾಕ್ಸ್ ಆಫೀಸ್ನಲ್ಲಿ ಮಕಾಡೆ ಮಲಗುವ ಎಲ್ಲ ಸೂಚನೆಗಳು ಸಿಗ್ತಾ ಇದೆ. ಈ ವೇಳೆ ಕನ್ನಡಿಗರೊಂದಿಗೆ ವಿವಾದ ಮಾಡಿಕೊಂಡು ಬೇಳೆಕಾಳು ಬೇಯಿಸಿಕೊಳ್ಳುವ ಕಮಲ್ ತಂತ್ರ ಅವರಿಗೆ ಉಲ್ಟಾ ಹೊಡೆದಿದೆ. ಕರ್ನಾಟಕದ ಬಾಕ್ಸ್ ಆಫೀಸ್ನಲ್ಲಿ ಗಳಿಸಬಹುದಾಗಿದ್ದ ಹಣ ಕೂಡ ಕೈ ತಪ್ಪಿ ಹೋಗಿದೆ. ಈಗಾಗಲೇ ವಿಮರ್ಶೆಗಳು ಹೊರಬಿದ್ದಿದ್ರಿಂದ ಜೂನ್ ಹತ್ತರ ಬಳಿಕ ರಿಲೀಸ್ ಆದರೂ ಜನರು ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡುವುದು ಅಷ್ಟಕ್ಕಷ್ಟೇ. ಒಂದ್ ವೇಳೆ ಕರ್ನಾಟಕದಲ್ಲಿ ರಿಲೀಸ್ ಆಗಿದ್ರೆ ಇಲ್ಲಿಂದಲೇ ಅವರಿಗೆ ಕೋಟಿ ಲೆಕ್ಕದಲ್ಲಿ ಕಲೆಕ್ಷನ್ ಆಗ್ತಾ ಇತ್ತು. ಕನ್ನಡಕ್ಕಿಂತ ಪರಭಾಷೆಯ ಸಿನಿಮಾ ಕೋಟಿ ಲೆಕ್ಕದಲ್ಲಿ ಲೂಟಿ ಮಾಡಿಕೊಂಡು ಹೋಗ್ತಾ ಇರುವಾಗ ThugLife ಮೊದಲ ದಿನವಂತೂ ಬಾಕ್ಸ್ ಆಫೀಸ್ನಲ್ಲಿ ಒಳ್ಳೆಯ ಕಲೆಕ್ಷನ್ ಮಾಡ್ತಿತ್ತು ಅಂತ ವಿತರಕರು ಅಭಿಪ್ರಾಯಪಟ್ಟಿದ್ದಾರೆ. ಹಾಗಿದ್ರೆ ಮೊದಲ ದಿನ ಈ ಸಿನಿಮಾ ಕರ್ನಾಟಕದಲ್ಲಿ ಎಷ್ಟು ಕಲೆಕ್ಷನ್ ಮಾಡ್ತಿತ್ತು, ವಿತರಕರ ಅಭಿಪ್ರಾಯ ಏನು ಅನ್ನೋದನ್ನ ಹೇಳ್ತಾ ಹೋಗ್ತೀವಿ ನೋಡಿ. ಕಮಲ್ ಹಾಸನ್ಗೆ ಕರ್ನಾಟಕದಲ್ಲೂ ಸಾಕಷ್ಟು ಅಭಿಮಾನಿಗಳ ಬಳಗವಿದೆ. ಬೆಂಗಳೂರು ಹಾಗೂ ಸುತ್ತಮುತ್ತ ಇರುವ ತಮಿಳು ಭಾಷಿಗರಿಂದಲೇ ಕರ್ನಾಟಕದ ಬಾಕ್ಸ್ ಆಫೀಸ್ನಲ್ಲಿ ಕೋಟಿ ಕಲೆಕ್ಷನ್ ಮಾಡಬಹುದಿತ್ತು. ಆದರೆ ತಾನೇ ವಿವಾದವನ್ನು ಸೃಷ್ಟಿಸಿ ಕ್ಷಮೆ ಕೇಳುವುದಕ್ಕೆ ಅವರ ಅಹಂ ಅಡ್ಡ ಬಂದಿದ್ರಿಂದ ಕರ್ನಾಟಕದಲ್ಲಿ ಸಿನಿಮಾ ರಿಲೀಸ್ ಮಾಡದೇ ಇರೋದಕ್ಕೆ ನಿರ್ಧರಿಸಿದ್ರು. ಇದರಿಂದ Kamal Hassan ಅವರ ರಾಜ್ ಕಮಲ್ ಫಿಲಮ್ಸ್ಗೆ ಕೋಟಿ ಲೆಕ್ಕದಲ್ಲಿ ನಷ್ಟ ಆಗಿದೆ ಅಂತ ಕರ್ನಾಟಕದಲ್ಲಿ ವಿತರಕರು ಲೆಕ್ಕ ಹಾಕ್ತಿದ್ದಾರೆ. ThugLife ಸಿನಿಮಾವನ್ನ ದೊಡ್ಡ ಮಟ್ಟದಲ್ಲಿ ಬಿಡುಗಡೆ ಮಾಡುವುದಕ್ಕೆ ಕರ್ನಾಟಕದ ವಿತರಕರು ನಿರ್ಧಾರ ಕೂಡ ಮಾಡಿಕೊಂಡಿದ್ರು. ಈ ಸಿನಿಮಾವನ್ನ ಕರ್ನಾಟಕದ ವಿತರಕ ವೆಂಕಟೇಶ್ ಎಂಬುವರು ಸುಮಾರು ಎಂಟು ಪಾಯಿಂಟ್ ಹತ್ತು ಕೋಟಿ ರೂಪಾಯಿಗೆ ಖರೀದಿ ಮಾಡಿದ್ರು. ಸುಮಾರು ಇನ್ನೂರಕ್ಕೂ ಅಧಿಕ ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಮಾಡುವುದಕ್ಕೆ ಪ್ಲಾನ್ ಕೂಡ ಮಾಡಿಕೊಂಡಿದ್ರು. ಕಮಲ್ ವಿವಾದದಿಂದ ಸಿನಿಮಾ ಬಿಡುಗಡೆ ಆಗಲಿಲ್ಲ. ಈ ಘಟನೆಯಿಂದ ಕರ್ನಾಟಕದ ವಿತರಕರಿಗೆ ಒಳ್ಳೆಯದೇ ಆಯಿತು, ನಷ್ಟದಿಂದ ಪಾರಾಗಿದ್ದಾರೆ ಎಂಬ ಅಭಿಪ್ರಾಯವನ್ನ ಹೆಸರು ಹೇಳಲು ಇಚ್ಛಿಸದ ವಿತರಕರೊಬ್ಬರು ತಿಳಿಸಿದ್ದಾರೆ. Kamal Hassan ವಿವಾದ ಸದ್ಯ ಹೈಕೋರ್ಟ್ನಲ್ಲಿದೆ. ಆದರೆ ಈ ವಿವಾದಗಳು ಇರದೇ ಹೋಗಿದ್ರೆ ಕರ್ನಾಟಕದಲ್ಲಿ ಎಷ್ಟು ಬಿಸ್ನೆಸ್ ಮಾಡ್ತಾ ಇತ್ತು ಅಂತ ಲೆಕ್ಕ ಹಾಕ್ಬೋದಿತ್ತು. ಒಂದ್ ವೇಳೆ ಮೊದಲ ದಿನವೇ Kamal Haasan cinema block buster ಎನ್ನುವ ಅಭಿಪ್ರಾಯ ವ್ಯಕ್ತವಾಗಿದ್ರೆ ಕರ್ನಾಟಕದಲ್ಲಿ ಸುಲಭವಾಗಿ ನಾಲ್ಕರಿಂದ ಐದು ಕೋಟಿ ಕಲೆಕ್ಷನ್ ಆಗ್ತಾ ಇತ್ತು. ಆದ್ರೀಗ ಫಸ್ಟ್ ಡೇ ರೆಸ್ಪಾನ್ಸ್ ನೆಗೆಟಿವ್ ಇರೋದ್ರಿಂದ ಕರ್ನಾಟಕದಲ್ಲಿ ಒಂದು ಪಾಯಿಂಟ್ ಐದು ಕೋಟಿಯಿಂದ ಎರಡು ಕೋಟಿ ಹತ್ತಿರ ಆಗ್ತಿತ್ತು.
ಇನ್ನು ಎರಡನೇ ದಿನದಿಂದ ದೊಡ್ಡ ಮಟ್ಟಕ್ಕೆ ಡ್ರಾಪ್ ಆಗ್ತಾ ಇತ್ತು ಅಂತ ವಿತರಕರು ಕೂಡ ಒಂದಷ್ಟು ಚರ್ಚೆಯನ್ನ ಮಾಡ್ತಿದ್ದಾರೆ. Kamal Hassan ಸಿನಿಮಾ ಥಗ್ ಲೈಫ್ಗೆ ತಮಿಳುನಾಡಿನಲ್ಲಿಯೇ ನೀರಸ ಪ್ರಕ್ರಿಯೆ ವ್ಯಕ್ತವಾಗ್ತಾ ಇದೆ. ಇನ್ನು ಒಂದು ವಾರ ಬಿಟ್ಟು ಕರ್ನಾಟಕದಲ್ಲಿ ThugLife ಏನಾದರೂ ರಿಲೀಸ್ ಆದರೆ ದೊಡ್ಡ ಕಲೆಕ್ಷನ್ನಲ್ಲಿ ದೊಡ್ಡ ಮಟ್ಟಕ್ಕೆ ಹೊಡೆತ ಬೀಳೋದಂತೂ ಪಕ್ಕ. ಕರ್ನಾಟಕದಲ್ಲಿ ದೊಡ್ಡ ಮಟ್ಟಕ್ಕೆ ಕಲೆಕ್ಷನ್ ಆಗೋದಿಲ್ಲ, ಯಾಕಂದರೆ ಈಗಾಗಲೇ ಸಿನಿಮಾ ರಿಪೋರ್ಟ್ ಹೊರಬಿದ್ದಿದ್ದು ಮುಂದಿನ ದಿನಗಳಲ್ಲಿ ರಿಲೀಸ್ ಆದರೆ ಬಾಕ್ಸ್ ಆಫೀಸ್ನಲ್ಲಿ ದೊಡ್ಡ ಮಟ್ಟಕ್ಕೆ ಚಮತ್ಕಾರ ಆಗುವುದು ಅನುಮಾನ ಅಂತ ಕೂಡ ಹೇಳಲಾಗ್ತಾ ಇದೆ. ಒಟ್ಟಿನಲ್ಲಿ ಸುಮ್ಮನಿರದೆ ಕಿರಿಕ್ ಮಾಡಿಕೊಂಡ ಕಮಲ್ ಹಾಸನ್ಗೆ ಈಗ ದೊಡ್ಡ ನಷ್ಟ ಉಂಟಾಗಿರೋದಂತೂ ಸತ್ಯ.